ಗಿರ್ಜವ ಎಲ್ಲಿ ಗದ್ಲಾತನವ ಗಿರಣಿ, ಎಷ್ಟೊತ್ತು ಹೇಳಿ ನಿನಗೆ ಲಗುನ ಬಾರ ಲಗುನ ಬಾರ ಅಂತೇಳಿ, ನೀ ಏನ ಮಾಡ್ಕೊಂತ ನಿಂತಿ ಹೊತ್ತಾತ. ಏ ಇಲ್ಲಿ ಬಾರ, ಅಟ್ಟೇನ್ ಹೊತ್ತಾಗಿಲ್ಲ, ಇನ್ನ ಮಂದಿ ಬಂದಿರುದಿಲ್ಲ, ಗದ್ಲೇನ್ ಇರುದಿಲ್ಲ. ಗದ್ಲಾದ್ರೂ ಅದ್ರಾಗ ನಡಕ್ ಹೊಕ್ಕೊಂಡು ಏನಾರ ಇದನ್ನ ಮಾಡಿ ಪಾಳೆಕ್ ಹಚ್ಚಿ ಹಾಕಿಸ್ಕೊಂಡ್ ಬರೋಣಂತ ಬಾ. ಕಲವಾ ಗಿರ್ಜವ, ಗಿರ್ನಿಗ್ ಹೊಂಟ್ರೇನ? ಇಲ್ ಬಿಡ ಜಲ್ಜವ, ಹಂಗ ವಾಕಿಂಗ್ ಹೊಂಟಿದ್ದೀವಿ. ವಾಕಿಂಗ್ ಹೊಂಟಿದ್ದೀವ, ಸುಮ್ಮನೆ ಕೈ ಬೀಸ್ಕೊಂತ ಹೋದ್ರೇನು, ಕೈಯಾಗ ಒಂದ್ ಏನಾರ ಹಿಡ್ಕೊಂಡು ಹೋಗುಣ ಅಂತೇಳಿ ನಾನು ಈ ಡಬ್ಬಿ ತಗೊಂಡೆ, ಆಕಿ ಜೋಳದ ಬುಟ್ಟಿ ತಗೊಂಡ್ ನೋಡು. ಇಲ್ಲೇ ಒಂದ್ ರೌಂಡ್ ವಾಕಿಂಗ್ ಹೋಗಿ ಬರೋಣ ಅಂತೇಳಿ ಹೊಂಟೆ ನೋಡು. ಅಯ್ಯಯ್ಯ, ಕೇಳಿದ್ರ ಹಂಗ್ಯಾಕ್ ಮಾಡ್ತೀಯ ಗಿರ್ಜವ? ಮತ್ತ ನೀ ಏನ ಆಕಿ ತಲಿ ಮೇಲೆ ಬುಟ್ಟಿ ಐತಿ ಜ್ವಾಳದ್, ನನ್ನ ಕೈಯಾಗ ಡೆಬ್ಬಿ ಐತಿ. ಮತ್ತ ಗಿರ್ನಿಗೆ ಹೋಗುಲಿ ಎಲ್ಲಿ ಹೋಗುನು? ಗಿರ್ನಿಗೆ ಹೊಂಟೇವಿ, ಗೊತ್ತಿದ್ದು ಕೇಳ್ತಿಯಲ್ಲ. ಏ ಹಂಗ ಕೇಳಿನ್ ತಗೋರೇವ, ನಾನು ಗಿರ್ನಿಗೆ ಬರ್ಬೇಕಿತ್ತು. ಬುಟ್ಟಿ ಇಟ್ಟು ಬಂದಿದ್ನಿ ನಿನ್ನೆ. ನಿನ್ನೆ ಸಂಜೆಗೆ ಹೋಗಿ ಜೋಳದ ಬುಟ್ಟಿ ಇಟ್ಟು ಬಂದಿದ್ನಿ. ಘನ ಗದ್ಲಿತ್ವಾ, ಭಾಳ ಗದ್ಲಿತ್ತು, ಪಾಳೆ ಕಚ್ಚೆ ನಿಂತಿದ್ರಂಗ. ಅದಕ್ಕೆ ಹಾಕಿಡಪ್ಪ ಅಂತೇಳಿ ಬುಟ್ಟಿ ಇಟ್ಟು ಬಂದ್ಬಿಟ್ನ್ಯಾ. ಎಲ್ಲಿ ನಿಂದ್ರಲೇವ, 10-11 ಗಂಟೆ ಆದ್ರೂ ಮುಗಿತಿದ್ದಿಲ್ಲ ಪಾಳೆ, ಮತ್ತೆ ಅಲ್ಲಿ ಮಟ್ಟ ಎಲ್ಲಿ ನಿಂದ್ರಲಿ ಅಂತೇಳಿ ಹಾಕಿಡು ಹಾಕಿಡು ಅಂತ ಹೇಳಿ ಬುಟ್ಟಿ ಇಟ್ಟು ಬಂದಿದ್ನ್ಯಾ. ಅದಕ್ಕೆ ಕೇಳಿನಿ, ನಾನು ಬರ್ತೇನೆ ಬರ್ರಿ. ನೀನ್ ಸಂಜಿಕ ಭಾಳ ಗದ್ಲಿತ್ತ ನಂಗಾರ? ಭಾಳ ಗದ್ಲಿತ್ವಾ, ಮಂದಿ ಭಾಳ ಇದ್ರು ಪಾಳೆ ಹಚ್ಕೊಂಡು ನಿಂತಿದ್ರು, ಅದಕ್ಕೆ ನಿಂದಾಕ ಹೋಗ್ಲಿಲ್ಲ ನಾನು. ಹಾಕಿಡಪ್ಪ ಅಂತೇಳಿ ಬುಟ್ಟಿ ತೋರಿಸಿ ಬಂದಿದ್ನಿ. ಏನ್ ಮಾಡ್ಯಾನ ಏನ ಹಾಕ್ಯಾನ ಇಲ್ಲ, ಗದ್ಲ ಕಡಿಮೆ ಆಗೈತೆ ಇಲ್ಲ ಯಾರಿಗ್ ಗೊತ್ತ. ಬರ್ರಿ, ನಾನು ನಿಮ್ ಕೂಡ ಬರ್ತೇನೆ, ನೋಡ್ತಾನಂತ. ಅಯ್ಯ ಹಂಗಾರಿ ಕಡಿಮೆ ಆಗೈತೆ ಇಲ್ಲ ಯಾರಿಗ್ ಗೊತ್ತೇವ, ಬಾಳ ತಕ್ಕತನ ನಿಂದ್ರಬೇಕನ ಹಂಗಾರಿನ. ಹಾಕು ಮಟ ಅಟ್ರದ ಆಗು ಮಟ ನಿಂತ ಹಾಕಿಸ್ಕೊಂಡ್ ಬರ್ಬೇಕಲ್ಲೇವ ಹೊತ್ತಕತನ. ಈ ಕಲವ ನೋಡೋನ್ ಬಾರ, ಏನ ಗದ್ಲೈತೆ ಇಲ್ಲ. ಈಕಿ ನಿನ್ ಸಂಜೆ ಮುಂದಿನ ಹೇಳಕತ್ತಾಳ ಜಲ್ಜವ. ನೋಡು ನೀ ಕಡಿಮೆ ಆದ್ರೆ ಆಗಿರ್ಬೋದು, ನೋಡು ನನ್ ಬಾ. ಅಲ್ಲಿ ಹೋಗುಲಿ ಎದಕ್ಕೆ ಇದನ್ ಮಾಡೋದು, ನೋಡು ನನ್ ಬಾ. ಗಿರ್ನಿಗೆ ಹೊಂಟಿರನ್ಲಿ ಅಟ್ರು ಕೂಡಿ? ಯವ್ವ, ಈ ಮುದಿಗೆ ಎದಕ್ ಜೋಡಾತೇವ, ಇದು ಗಿರ್ನಿಗೆ ಬರಾಕತ್ತತನ? ಮತ್ತೆ ಎಲಿ ಮೇಲೆ ಗೋಧಿ ಬುಟ್ಟಿ ಹೊತ್ಕೊಂಡ್ ಬಂದಾಳ ಅಂದ್ರೆ ಗಿರ್ನಿಗೆ ಬರಾಕತ್ತಾಳ ಮತ್ತಿಕಿನು. ಹ್ಞೂ ಬೇ, ಗಿರ್ನಿಗೆ ಹೊಂಟೇವಿ. ಏನಂದಿಲ್ಲ ಕಲವ, ನಾನು ನೀವು ಬುಟ್ಟಿ ಹೊತ್ಕೊಂಡಿದ್ದೆಲ್ಲ ಜಾಳದ್ದು, ಅದಕ್ಕ ಗಿರ್ನಿಗೆ ಹೊಂಟಾಳ ಅಂತ ಅನ್ಕೊಂಡಿ. ನೀ ಏನ ಅಂದಿವ, ಎಲ್ಲಿ ಹೊಂಟಿರಿ? ಗಿರ್ನಿಗೆ ಹೊಂಟೇ ಬೇ. ಹಾ ಹಾ, ಗಿರ್ನಿಗೆ ಹೊಂಟಿರೇನ? ನಾನು ಅಲ್ಲೇ ಹೊಂಟಿದ್ನಿ, ಗೋಧಿ ಹಾಕಿಸ್ಬೇಕಿತ್ತು, ಚಪಾತಿ ಹಿಟ್ಟು ಖಾಲಿ ಆಗೈತೆ, ಅದಕ್ಕ ಹಿಟ್ಟು ಹಾಕಿಸ್ಕೊಂಡ್ ಬಂದ್ರಾತಂತೇಳಿ ಹೊಂಟಿದ್ನಲ್ಲೇ. ಅಲ್ಲ, ಈ ಮುದುಕಿ ತಾನ ಯಾಕೆ ಬರ್ಬೇಕಂತ ನಾನು ಆ ಕಿವಿ ಕೇಳುದಿಲ್ಲ ಬಿಡುದಿಲ್ಲ. ಅಲ್ಲಿ ಗಿರ್ನಿಗೆ ಬಂದು ಎಲ್ಲಾರ್ದು ತಲೆ ಹಿಡಿಸ್ಕೊಂಡು ನಿಂದ್ರಾಕ ಎದಕ್ ಬರ್ಬೇಕು? ಸೊಸಿ ಕಳಿಸ್ಬಾರ್ದನ, ಮನ್ಯಾಗ ಸೊಸಿ ಅದಾಳ, ಆಕಿನ್ ಕಳಿಸ್ಬೇಕಿಲ್ಲ. ಇನ್ನ ಯಾರು ಇಲ್ಲಪ್ಪ ಅಂದ್ರ ಒಂದ್ ಮಾತು, ಮಗ ಸೊಸಿ ಇಬ್ರು ಅದಾರ, ಮಗನಾರ ಕಳಿಸ್ಬೇಕು ಸೊಸಿಯರ ಕಳಿಸ್ಬೇಕು. ತಾನ ಬರ್ತತ್ ನೋಡು ಓಡಿ ಎಲ್ಲಾ ಕಡೆನು. ತಾನ ಓಡೋಡ್ ಬಂದು ಎಲ್ಲಾ ಕಡೆನೂ ಎಲ್ಲಾರ್ ತಲೆನೂ ಹಿಡಿಸ್ಕೊಂತ ನಿಂದಿರ್ತತಿ. ನಾವ್ ಹೇಳಿದ್ದು ಅದಕ್ಕೆ ಕೇಳುದಿಲ್ಲ, ಅದ್ ಹೇಳಿದ್ದು ನಮಗ ಅರ್ಥ ಆಗುದಿಲ್ಲ. ಒಟ್ಟ ಬೆನ್ನಿಗತ್ತಿದ್ ಬೇತಾಳದಂಗ್ ಜೋಡಾಗ್ಬಿಟ್ಟತ್ ನೋಡಿ ಎಲ್ಲಾರ್ಗಿ ಮುದುಕಿ ಊರಾಗ. ಜಲ್ಜವ ಅನ್ನೋದಂತಿ ಆ ಮುದುಕಿಗೊಂದಿಟ್ಟು ಕೇಳುವಂಗರ ಅನ್ನ ಏನಾರ ಹೇಳರ ಹೇಳ್ತದ. ಸುಮ್ಮನೆ ನೀನ ಒಬ್ಬಕ್ಕೆ ಮಾತಾಡಿರ ಏನ್ ಹೇಳ್ಬೇಕದ್ ಮುದುಕಿ? ಇವ ಸುಮ್ಮನೆ ರೇವ, ನಾ ಏನ ಅನ್ನಿ ಬಾಯ್ ತಡಿಲಾರ್ಕ. ಆ ಮುದುಕಿ ಕೇಳುವಂಗ ಏನಾರ ಅನ್ನಿ ಅಂದ್ರ ಬಾಯಿಲೆ ಮಾತಾಡ್ಲಕ್ಕೆ ಕೈ ಕಾಲಿಲ್ಲ ಮಾತಾಡ್ತಾಳ. ಜಾಡ್ಸೋದಿದು ಕಪಾ ಕೊಡಿದು ಎದಕ್ ಬೇಕಾಗೈತೆ? ಇವ ಸುಮ್ಮನೆ ನಿಂದ್ರು. ಕಲವ, ನೀನು ಬುಟ್ಟಿ ತಗೊಂಡಿ ಬಿಡು, ಜಾಳದ ಬುಟ್ಟಿ. ಈಗೇನ್ ಗಿರ್ಜಿ ಡಬ್ಬಿ ಹಿಡ್ಕೊಂಡ್ ಬರಾಕತ್ತಾಳಲ್ ಗಿರ್ನಿಗೆ. ಸಿಟ್ಯಾನಾರ್ ನೋಡಿ ಕಲ್ತಾಳನ ಈಕಿನು, ಪ್ಯಾಷನ್ ಮಾಡಕತ್ತಾಳನ. ಬಾರಿ ದಿಮಾಕ್ ಬಿಡ್ಲಿ ನಿಂದ. ಅಲ್ಲ, ಗಿರ್ನಿಗೆ ಬುಟ್ಟಿ ತಗೊಂಡ್ ಬರ್ತಾರನ, ನೀ ಏನ್ ಡಬ್ಬಿ ತರಕತ್ತಿಯಲ್ಲ? <laughs> ಗಿರ್ಜವ ನಿನಗ ಅನ್ನಕತ್ತಿದ್ದಕ್ಕಿ. ಚಲೋ ಆತ್ ನೋಡ್ ಮುದುಕಿದ. ಈಗ ನಿನ್ ಹಿಡ್ದಾಳಲ್ಲ, ಏನ್ ಬಿಡುದಿಲ್ಲಕ್ಕೆ. ಗಿರ್ನಿಗೆ ಹೋಗಿ ವಾಪಸ್ ಮನಿಗೆ ಹೋಗು ಮಟಾನು ನಿನ್ನ ಹಿಡ್ಕೊತಾಳ ನೋಡ್ ಗಿರ್ಜವ. ಏನಾರ ಒಂದ್ ಅನ್ನೋದು ನಿನಗ ಬೈಯೋದು ಅದ್ನ ಮಾಡ್ತಾಳ ನೋಡಿ.
ಅಲ್ಲಿ ಅವ್ರಿಬ್ರು ಗಿರ್ನಿಗೆ ಬರಾಕತ್ತಾರ ಬಿಡ. ಹಾ, ಬುಟ್ಟಿ ಹೊತ್ಕೊಂಡಾಳ ಬಕಿ, ಕೈಯಾಗ ಬಕಿ ಡೆಬ್ಬಿ ಹಿಡ್ಕೊಂಡಾಳ ಬರಾಕತ್ತಾರ. ನೀ ಏನ್ಲೇ, ನೀನು ಗಿರ್ನಿಗೆ ಬರಾಕತ್ತೇನ? ಖಾಲಿ ಕೈಲೆ ಬರಾಕತ್ತಿ, ಏನಿಲ್ಲ, ಬುಟ್ಟಿನಿಲ್ಲ, ಡೆಬ್ಬಿನಿಲ್ಲ, ಏನಿಲ್ಲ, ಕಾಳಿಲ್ಲ, ಏನಿಲ್ಲ. ನೀ ಎಲ್ಲಿ ಹೊಂಟಿ?
ಯವ್ವ, ನಾ ಈ ಮುದುಕಿಗೆ ಗಿರ್ನಿಗೆ ಬರಾಕತ್ತಾನಂತ ಹೇಳುದೇ ಇಲ್ಲ. ಮನಿಗೆ ಹೊಂಟನ್ನ ಅಂತೇಳಿ ಮನಿಗೆ ಹೋಗ್ಬಿಡ್ತಾನೆ ಈಗ. ಆಮ್ಯಾಲ ಹೊಕ್ಕನ್ ಗಿರ್ನಿಗೆ ಬುಟ್ಟಿ ತರಾಕ. ಒಂದಿಟ್ ಲೇಟ್ ಆದ್ರ ಆಗವಲ್ದು. ಈ ಮುದುಕಿ ಕೂಡ ಮಾತ್ರ ಗಿರ್ನಿಗೆ ಹೋಗುದಿಲ್ಲ ನಾನು. ಯಮ್ಮ, ಜಲ್ಜವನು ಗಿರ್ನಿಗೆ ಬರಾಕತ್ತಾಳ್ ಬೇ. ನಿನ್ ಹೋಗಿ ಬುಟ್ಟಿ ಇಟ್ಟು ಬಂದಿದ್ಲಂತ, ಅದಕ್ಕ ಹಾಕ್ಯಾರ ಇಲ್ಲ ಅಂತೇಳಿ ನೋಡ್ತಾನಂತೇಳಿ ನಮ್ ಜೊತಿ ಗಿರ್ನಿಗೆ ಬರಾಕತ್ತಾಳಕಿನು. ಇಟ್ಲಲ್ಪ ಗಿರ್ಜಿ ಬಿಡಾಡಿ ಪಿಟ್ಟಿಂಗು. ನನಗ ಆ ಮುದುಕಿ ಪ್ಯಾಶನ್ ಮಾಡಕತ್ತ ಸಿಟಿ ಅರಂಗ ಅಂದಿದ್ದಕ್ಕ ನಗಾಕತ್ತಿದ್ಲ ಬಿಡಾಡಿ. ಐತಿಗ ಆಕಿಗೆ.
ಹೌದನ? ನೀನ್ ಹೋಗ್ಬಿಟ್ಟು ಇಟ್ಟು ಬಂದಿಲ್ಲನ, ಈಗ ನೋಡಾಕ್ ಬರಾಕತ್ತಾಳನ?
ಆ, ಇಲ್ಲ ಬೇ, ಇಲ್ಲ.
ಬೆಲ್ಲ? ನಾ ಇಲ್ಲಿ ಬೆಲ್ಲ ಕೇಳಿಲ್ಲ ನಿನ್ನ. ಗಿರ್ನಿ ಬರಾಕತ್ತೀನ ಅಂತ ಕೇಳಿನಿ, ನೀ ಏನ್ ಬೆಲ್ಲ ಅಂತೀಯಲ್ಲ? ಅಲ್ಲಲ್ಲಿ ಬಿಡಾಡಿ, ಒಂದಕ್ಕೊಂದ್ ಸಂಬಂಧ ಇಲ್ದಂಗ ಏನೇನಾರ ಮಾತಾಡ್ತೀಯಲ್ಲ ನೀನು. ಏನ್ ಮಾತಾಡ್ತೀಯೋ ಏನು ನಿನಗ ಗೊತ್ತಾಗ್ಬೇಕು. ಗಿರ್ನಿ ಬರಾಕತ್ತೀನ ಅಂತ ನಾ ಕೇಳ್ತೇನೆ, ಬೆಲ್ಲ ಅಂತ ನೋಡ್ದ ಏನ್ ಮಾತಾಡ್ತತೆ ಅಂದಂಗ. ಅಲ್ಲೇ ಇವ್ರಿಬ್ರು ಹೆಂಗಿದ್ರು ಬುಟ್ಟಿ ಹೊತ್ಕೊಂಡಾರ. ಆಕೆ ಕಲ್ಲವು ಬುಟ್ಟಿ ಹೊತ್ಕೊಂಡಾಳ, ಈಕಿ ಡೆಬ್ಬಿ ಹಿಡ್ಕೊಂಡಾಳ. ನೀನು ಖಾಲಿ ಕೈಲೆ ಬರಾಕತ್ತಿ. ಹೆಂಗಿದ್ರು ಹೆಂಗಿದ್ರು ನೀನು ಗಿರ್ನಿ ಮಠ ಬರಬೇಕ. ಒಂದ್ ಕೆಲಸ ಮಾಡ, ಹೆಂಗಿದ್ರು ಖಾಲಿ ಕೈಲೆ ಬರಾಕತ್ತಿ, ಅಲ್ಲಿ ಮಠ ಅದ್ರ ಬದ್ಲಿ ಈ ಗೋಧಿ ಬುಟ್ಟಿ ಹೊತ್ಕೊಂಡ್ ಬಂದ್ಬಿಡ. ಒಂದಿಟ್ಟು ಕೈ ಸೋಲಾಕತ್ತಾವ ನಾನು. ನನಗೆ ಹಂಗ ಹಾಕಿದ್ದಿಲ್ಲ. ಮುದಿಕ್ ಮನುಷ್ಯ ಅಂದ್ರು ನಾನು ನಿಮ್ಗಿಂತ ಗಟ್ಟೆದನಿ. ಒಟ್ಟ ನಾನು ಕೈ ಕಾಲು ಸೋಲುದು ಮಾಡೋದು ಒಟ್ಟ ಹಾಕಿದ್ದಿಲ್ಲ. ಇವತ್ ಯಾಕ ಬುಟ್ಟಿ ಹೊತ್ಕೊಂಡ್ ಬಂದ್ನಲ್ಲ, ಅದಕ್ಕೆ ಹಂಗ ಆಗತತಿ. ಒಂದಿಟ ಒಂದಿಟ ಹೊತ್ಕೊಂಬಲ್ಲಿ, ಏನ್ ದೂರಿಲ್ಲ, ಇಲ್ಲೇ ಐತದೇನ. ಖಾಲಿ ಕೈಲೆ ಬರೋ ಬದ್ಲಿ ಬುಟ್ಟಿ ಹೊತ್ಕೊಂಡ್ ಬರ್ತಿ ಅಷ್ಟ, ಮತ್ತೇನ ಬಾಳೇನ್ ವಜ್ಜಿಲ್ಲ. ಒಂದ ಚಿಟ್ಟೆ ಅದಾವ ಗೋಧಿ. ಒಂದಿಟ ಹೊತ್ಕೊಂಡ್ ಬಂದ್ಬಿಡು. ಪುಣ್ಯ ಬರ್ತತಿ. ಮುದುಕ್ ಮನುಷ್ಯರಿಗೆ ಒಂದಿಟ್ಟು ಸಹಾಯ ಮಾಡಿರ ಪುಣ್ಯರ ಬರ್ತತಿ. ಇಟ್ಟು ದಿನ ಮಾಡಿದ್ದು ಪಾಪ ಕರ್ಮ ಎಲ್ಲ ಹೊಕ್ಕ ನೋಡು. ನನಗೇನಾರ ನೀ ಸಹಾಯ ಮಾಡಿದೆ ಅಂದ್ರ. ಅಲ್ಲಿ ಮಠ ನಡ್ಯಾಕ ಆಗುದಿಲ್ಲ ನನಗ. ಒಂದಿಟ್ಟು ಹೊತ್ಕೊಂಡ್ ಬಂದ್ಬಿಡು.
ಈ ಪುಣ್ಯ ಬರ್ತತಂತ ಮುದುಕಿ ನನಗ ಜೋಡಕತ್ ನೋಡ್ ಬಂದ್. ಸೊಸಿ ಕಳ್ಸ್ಬೇಕಿಲ್ಲ, ತಾಯಿ ಎದಕ್ ಬರ್ಬೇಕು? ತನಗ ಹೊರಕ್ ಆಗ್ಲಿಲ್ಲ ಅಂದ್ರ ಹೊತ್ಕೊಂಬರುವಂಗ್ ಬರ್ತತೆ. ಮತ್ತೆ ಇಲ್ಲಿ ಬಂದು ನನಗ್ ಜೋಡಾಗೈತಿ ಈಗ.
ಆತು, ಲಗು ಲಗು ಬಾ, ಮಕ ಮಕ ನೋಡ್ಕೊಂತ ನಿಂದ್ರಬೇಡ, ಲಗು ಲಗು ಬಾ. ಗದ್ಲಾತಂದ್ರ ಮತ್ತ ಪಾಳೆ ಬಾಳಕತ್ತೆ, ಎಲ್ಲಿ ಪಾಳೆ ಕಚ್ಚಿ ನಿಂದ್ರಲಿ? ಲಗುನ ಹೋಗಿ ಹಾಕಿಸ್ಕೊಂಡ್ ಬಂದ್ರಾತ. ಬಾ ಬಾ, ಲಗುನ ಬಾ.
ಬಾರಕಲವ, ನಾವು ಹೋಗುನು, ಗದ್ಲಕತ್ ಮತ್ತ ಪಾಳೆ ಬಾಳಕತಿ.
ಹ್ಞೂ, ನಡಿಯ ಗಿರ್ಜವ.
ಬಿಡಾಡಿ ಗಿರ್ಜಿ, ನನ್ ಪಾಡಿಗೆ ನಮ್ಮ ಮನೆಗೆ ಹೋಗಿದ್ನಿ ಸುಮ್ನೆ. ಈ ಕಿವುಡ್ ಮುದುಕಿ ಗಿರ್ನಿ ಬಿಟ್ಟು ಬಂದಿಂದ ಹೋಗಿದ್ನಿ ನಾ ಬುಟ್ಟಿ ತರಾಕ. ಈ ಗಿರ್ಜಿ ಗೊರ್ಜಿ ಆಕಿನೂ ಗಿರ್ನಿಗೆ ಬರಾಕತ್ತಾಳ ಅಂತೇಳಿ ಆ ಮುದುಕಿ ಮುಂದೆ ಹೇಳಿ ಈ ಬುಟ್ಟಿ ಹೊರಸಿಸಿಳ್ ನನಗ. ನಾವಳೆ ಮಾತಾಡ್ಸಿನ್ ಬಿಡ ಈ ಬಿಡಾಡ್ಯಾರ್ನ, ಕಲ್ಲಿನ ಗಿರ್ಜಿನ ಗಿರ್ನಿ ಹೊಂಟಿರ್ನ ಅಂತೇಳಿ. ಬಂದು ಸಿಗಾಕೊನ್ನೀಗ. ಬುಟ್ಟಿ ಹೊತ್ಕೊಂಡು ಹೋಗೋದು ಕಷ್ಟ ಅಲ್ಲ, ಏನೋ ಹೊತ್ಕೊಂಡು ಹೋಗ್ಬೋದು, ಮುದುಕ್ ಮನುಷ್ಯ ಬಿಡು ಅಂತೇಳಿ. ಅಲ್ಲಿ ಹೋಗಿಂದ ಮತ್ತೆ ತಲಿ ತಿಂತತಿ ಮುದುಕ್ ಗಿರ್ನಿಯಾಗ. ಅಲ್ಲಿ ಎಲ್ಲಾರ್ನು ಬಿಡ್ತತಿ, ನನ್ ತಲಿ ತಿನ್ನಾಕ ನಿಂದಿರ್ತತಿ. ಏನ್ ಜೋಡಾತೇವ ಈ ಮುದುಕಿ.
ಬಾರಲೇ, ಬುಟ್ಟಿ ಹೊತ್ಕೊಂಡು ನಿಂತೆಲ್ಲ, ಬರ್ತೀಯವಲ್ಲೇ?
ಹಾ, ಬನ್ನಿ ಬನ್ನಿ.
ಈ ಎಮ್ಮಿನ ತಾ ಗದ್ದಿ ಕಡೆ ಕಟ್ಟಂತ ಎಟ್ಟ ಹೇಳ್ತಾನ ನೋಡ್ ನನ್ ಗಂಡಗ್. ಒಟ್ಟ ನನ್ನ ಮಾತು ಕೇಳುದಿಲ್ಲ, ಒಳಗ ಕಟ್ಟತಾನ. ಅಲ್ಲಿ ತಿನ್ನುದು ಸಗಣಿ ಹಾಕೋದು, ಅಲ್ಲಿ ತಿನ್ನುದು ಸಗಣಿ ಹಾಕೋದು. ಒಂದ್ 10-20 ಸತ ಮೇವ್ ಹಾಕ್ತಾನ ಹಂಗ. ತಿಂತತಿ ಸಗಣಿ ಹಾಕ್ತತಿ, ತಿಂತತಿ ಸಗಣಿ ಹಾಕ್ತತಿ. ಸಗಣಿ ಬಳದ್ ಬಳದ್ ಸಾಕಾಗೈತ್ ನೋಡ್ ನನಗ. ಅತ್ತ ಚಂದ ಮಟ ಒಂದಿಟ್ಟು ಹೊರಗ್ ಕಟ್ಟಿ ಸಂಜೆ ಮುಂದ್ ತಂದು ಕಟ್ಟಿ ರೊಕ್ಕ ತನ್ನ. ಚಂದ ಮಟ ಇಲ್ಲೇ ಮನ್ಯಾಗ ಕಟ್ಟುದು, ಮತ್ತೇನೈತಿ? ಸಗಣಿ ಬಳದಿದ್ದ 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 ಬಳದಿದ್ದ. ಹೋಗಯ್ಯವ್ವ, ಎಮ್ಮಿ ಹಾಲು ಉಂತ ನನ್ನದಟ್ಟ ಉಂಡಿದಟ್ಟು ಶಕ್ತಿ ಈ ಸಗಣಿ ಬಳ್ಯಾಕ ಹೊಕ್ಕತ್ ನೋಡು.
ಬಾರ ನಾಗವಕ್ಕ.
ಹ್ಞೂ ಬಂದನ್ ರತ್ನವ, ಸಗಣಿ ಬಳಿ ಆತಿಯನ?
ಹ್ಞೂ ನಾಗವಕ್ಕ, ಚಂದಿ ಮಠ ಸಗಣಿ ಬಳದ್ ಬಳ್ ಸಾಕಾಗೈತ್ ಬಿಡೇವ. ಎಮ್ಮಿನ ಹೊರಗ್ ಕಟ್ಟಂದ್ರ ಎಲ್ಲೆಲ್ಲಿ ಕಟ್ಟೋದಿಲ್ವಾ ನನ್ನ ಗಂಡ, ಅತ್ತ ಗದ್ದಿ ಕಡೆ ಕಟ್ಟಿರಾಕತಿ. ಹ್ಮ್ ಹ್ಮ್ ಒಳಗ ಕಟ್ಟತಾನ, ಅಲ್ಲೇ ಮೇವ್ ಹಾಕ್ತಾನ. ಆ ಎಮ್ಮಿ ಗಟ್ಟ ಹಚ್ಚಿ ಬಿಟ್ಟತಿ, ಮೇವ್ ತಿನ್ನುದು ಸಗಣಿ ಹಾಕುದು, ಮೇವ್ ತಿನ್ನುದು ಸಗಣಿ ಹಾಕುದು. ಹೊರಗ್ ಕಟ್ಟಿರೋ ಎಲ್ಲೆಲ್ಲಿ ನಿಂದ್ರುದಿಲ್ಲ ಒದರಾಕ್ ಹತ್ತಿ ಬಿಡ್ತೈತಿ ಒಂದ ಅಳತಿ.
ಈ ಚಲೋ ಇಲ್ಲಿ ಇಟ್ಟದ್ ಬಿಡ, ಹಂಗ ಮಾಡ್ಬಾರ್ದು. ಅದನ್ನ ಚಂದ ಮಠ ಹೊರಗೆ ಕಟ್ಬೇಕು. ಹಾಕಿನ ಒಂದಿಟ್ಟು ಆರ್ತತನ ಸಗಣಿದು ಉಚ್ಚಿದು. ಆ ಹಿಂಗ ಒಟ್ಟ ಏಕ ಹಿಂಗ ಒಳಗ ಕಟ್ಟಿರ ಅದ ಎಲ್ಲಿ ಸಗಣಿ ಬಳದಂಗ ಆಗ್ಬೇಕು. ನೀ ಹಿಂಗ ಬಳದ್ ಬರ್ಬಿಟ್ಲೆ ಮತ್ತೆ ಹಾಕಿರ್ತತದು.
ಹ್ಞೂ ನಾಗವಕ್ಕ, ಹಂಗ ಆಗ್ಬಿಟ್ಟತ್ ನೋಡು, ಬಳದಂಗಿರುದೇ ಇಲ್ಲ ಸಗಣಿ. ಹ್ಮ್ ಹ್ಮ್ ಹಾಕಿ ಒಂದ ಅಳತಿ ಗೊಮ್ಮ ಅಂತ ನೋಡು, ಅಷ್ಟ್ ಇದನ್ ಮಾಡ್ಕೊತತ್ ನೋಡು, ಹಲ್ಸಾಕ್ ಮಾಡ್ಕೊತತಿ. ಎಟ್ ಬಳದ್ರ ಒಟ್ಟನ ಹಿಂಗ ಬಳದ ಹಿಂಗ ಒಳಗ್ ಬಂದ್ ಕೈ ತಕೊಂಡಿರ್ತಾನಿ, ಮತ್ತೆ ಸಗಣಿ ಉಚ್ಚಿ ಚಲೋನ ಆಗಿರ್ತತ ಅದ್ರದ್ದು.
ಹಂಗ ಎಮ್ಗಳಿಗೆ ಒಳಗ ಕಟ್ಟಿ ಮೇವ್ ಹಾಕ್ಬಾರ್ದು ಬಿಡ, ಅದ ಗತ್ತ ಹತ್ತವಕ್ಕ ಮೇಯಾಕ್ ಬಿಡ್ಬೇಕು. ಇತ್ತ ಗದ್ದಿಗಳ ಕಡೆ ಈಗ ನೀವ ಗದ್ದಿ ಖಾಲಿನ ಅದಾವು, ಹುಲ್ಲು ಬೆಳೆದ ತಂದಿಟ್ಟು ಅತ್ತ ಬಿಡ್ಬೇಕು. ಚಂದ ಮಠ ಅಡ್ಡಾಡ್ಸ್ಕೊಂಡ್ ಬರ್ಬೇಕ, ಬರ್ ಮುಂದ್ ನೀರ್ ಕುಡ್ಸ್ಕೊಂಡ್ ಬಂದು ಕಟ್ಬೇಕು. ಅಂದ್ರ ಒಂದಿಟ್ಟು ಹಾಕಿನೂ ಹಾರ್ತತೆ, ಅವಕ್ಕೂ ಕಾಲ್ ಸಡ್ಲಾದಂಗ ಅಕ್ಕಾವ, ಚಲೋನು ಅಕ್ಕಾವ ಎಮ್ಮಿಗಳು.
ಹ್ಞೂ ನಾಗವಕ್ಕ, ಹಂಗ ಮಾಡ್ಬೇಕು. ಬಿಡಾಕ ಪುರ್ಸೊತ್ತ ಇರುದಿಲ್ಲ ಬಿಡ. ಅವ್ ಮತ್ತೆ ಹೊಲ್ದಾಗ ಕೆಲಸ ಮಾಡ್ತಾನ ನನ್ ಗಂಡು, ನನಗೂ ಮನಿದಾಕತ್ವ ಚನ್ನಿ ಮಠ ಕೆಲಸ ಬಿಡಾಕ ಆಗುದಿಲ್ಲ. ಹಂಗಾಗಿ ಒಳಗ ಕಟ್ಟಿ ಕಟ್ಟಿ ಇಲ್ಲ ಆಗ್ಬಿಟ್ಟತ್ ಅದಕ್ಕೆ. ಈಗ ಒಂದೀಟ್ ಹೊರಗ್ ಬಿಟ್ರೆ ಸಾಕು, ಹಂಗ ಒಂದ ಅಳತಿ ಒದರ್ತತೆ, ಇಲ್ಲ ಅಂದ್ರೆ ನಿಂದ್ರುದೇ ಇಲ್ಲ ಹೊರಗ, ಹರ್ಕೊಂಡು ಎತ್ತಾಗರ ಓಡಾಡಕತ್ ಬಿಡ್ತತಿ. ಹಿಂಗಾಗಿ ಬಿಡಾಕ ಆಗ್ವಲ್ದು.
ನೀನು ಒಂದ್ ಕೆಲಸ ಮಾಡು, ನಿನ್ ಗಂಡಗಂತೂ ಬಿಡಾಕಾಗುದಿಲ್ಲ ಪಾಪ, ಹೊಲದದ್ದು ಕೆಲಸ ಬರಗಡಕತೆ, ಮತ್ತೆ ಯಾವಾಗ ಬಿಡ್ಬೇಕವ? ನೀನ ಬಿಡಲ್ಲ, ಮಧ್ಯಾಹ್ನ ಮಟ್ಟ ಕೆಲಸ ಮಾಡ್ಕೊರ, ಹೊರೆ ಅದು ಮುಗಿದ್ಮ್ಯಾಲ ಸಂಜೆ ಮುಂದೆ ಒಂದ್ 2 ತಾಸು ಅಡ್ಡಾಡ್ಸ್ಕೊಂಡ್ ಬಾ, ಅದಕ್ಕೂ ಈಲಕತಿ.
ಅಷ್ಟ ಮಾಡ್ಬೇಕನಾಗೋಕ ನೀ ಹೇಳ್ದಂಗ ಮಧ್ಯಾಹ್ನ ಮಠ ಹೊರೆ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ 2 ತಾಸು ಬಿಟ್ಟು ನಡಿತೈತೆ, ಅದಕ್ಕೇನು ಮತ್ತೊಂದಿಟ್ಟು ಹಾಕಿ ಯಾರ್ದಂಗ ಆಕತಿ. ಅಟ್ಟ ಮಾಡ್ತಾನ ತಡಿ ನಾನು.
ಇದ ತಂಗಿ, ನಾ ಎದಕ್ ಬನ್ನಿ ಅಂದ್ರ ಅದೇ ಇವ ಹುಡುಗಿದ್ ಹೇಳಿದ್ದೆಲ್ಲ, ಹೋಗಿ ಬರು ನಂಗಾರ ನಾಳೆ ಹಚ್ಚಿದ್ದೇನೆ ಅವ್ರಿಗೆ ಫೋನು, ಏನಂದ್ರ ಅವ್ರು ಬಾ ಅಂದ್ರ ಏನಂದ್ರ ಅದನ್ನ ಕೇಳಾಕಂತ ಬನ್ನಿ ನೋಡ್ ನಾನು.
ಮತ್ತೆ ನೀ ನಿನ್ ಮಗನ್ ಕೂಡ ಮಾತಾಡಿ ಹೇಳ್ತೇನೆ ಅಂದೆಲ್ಲ ನಾಗಕ್ಕ, ಅದಕ್ಕೆ ನಾನು ಅತ್ತ ನೀ ಹೇಳಿದ್ಮೇಲೆ ಹಚ್ಚಿದ್ರ ತಡಿ ಅಂತೇಳಿ ಸುಮ್ಮನೆ ಆದ್ನಿ. ಅವ್ರೇನ್ ಬಿಡ ಹೂನ ಅಂತಾರ, ನಾಳೆ ಹೋದ್ರೇನು ನಾಡ್ದು ಹೋದ್ರೇನು ಮತ್ತೆ ತೋರ್ಸಾಕತ್ತಾರ, ದಿನ ಒಂದೊಂದ್ ಮಂತಾನ ಬರಾಕತ್ತಾವಂತ ಹುಡುಗಿಗೆ. ಹೇಳಿರಕೇನು ನಾಳೆ ಬಾ ಅಂತ ಬಿಡು ನಮ್ಮ ಅಕ್ಕ ಏನ.
ಆತ್ ತಗೊಂಗಾರ, ನಾಳೆ ಹೋಗಿ ಬಂದ್ಬಿಡುನ.
ಮತ್ ನಿನ್ ಮಗ ಏನಂದ ನಾಗಕ್ಕ, ಫೋಟೋ ಕಳ್ಸಿದೇನ? ನೋಡ್ಯಾನಂತನ ಫೋಟೋ ಏನಂದವ?
ಹ್ಞೂ ಅಂದಂಗನ ಬಿಡ ಇವ ರತ್ನವ, ನನ್ನ ಮಗ ಏನು ನನಗೆ ಹೇಳ್ಯಾನೀಗವ, ನೀ ನೋಡಿದ್ದಾಕೆನ್ಮೇನ ಹುಡುಗಿನ ಮದ್ವಿ ಅಂತೇಳಿ, ನಾ ತೋರ್ಸಿದ ಹುಡುಗಿನ ಮದ್ವಿ ಅಕ್ಕನ್ವ ನನ್ನ ಮಗ. ಅವಂದೇನ್ ತಕರಾರು ಇದ್ರಾಗ ನಾ ನೋಡಿ ಒಪ್ಪಿಗೆ ಆಗೈತಂದ್ರನ ಅವ್ನು ಹೊಕ್ಕಾನಂತ. ನಾಳೆ ಹೋಗಿ ನೋಡ್ಕೊಂಬಂದ್ಬಿಡುನ್ ತಗೋ ನಾವು.
ಹಂಗಂತ ನಾಗಕ್ಕ? ಆ ತಗೋ ಫೋನ್ ಹಚ್ಚಿ ಹೇಳ್ತಾನವ್ರಿಗೆ. ಇನ್ನೊಂದು ನಿನ್ ಮಗಂದು ಒಂದು ಫೋಟೋ ಬಿಡಂಗಾರ ನನ್ನ ಗಂಡನ ಫೋನಿಗೆ, ಅದನ್ನ ಕಳಿಸ್ತಾನೆ ಮೊದ್ಲು ನಮ್ಮ ಅಕ್ಕಗ, ನಮ್ಮ ಅಕ್ಕನ ಫೋನಿಗೆ. ಅವರು ನೋಡ್ಲೆ ಹುಡುಗನ ಫೋಟೋ ನೋಡಿದ್ಮ್ಯಾಲೆ ನಾಳೆ ಬರ್ರಿ ಅಂತಂದ್ರೆ ಹೋಗಾಕ್ ಬರ್ತತಂತ.
ಹ್ಞೂ ಆತು ಹಂಗಾರ ಈಗ ಮನೆಗೆ ಹೋದ್ಗುಟ್ಲೆ ನನ್ನ ಗಂಡನ ಫೋನಿಲೇ ಬಿಡಿಸ್ತಾನಂತ. ಚಲೋ ಫೋಟೋ ಬಿಡಿಸ್ತಾನಿ, ನೀನು ಕಳಿಸೋರಿಗೆ ಕಳಿಸಿ ಫೋನ್ ಹಚ್ಚಿ ಕೇಳು. ಕೇಳುದೇನೆ ನಾಳೆ ಬರ್ತೇವಂತ ಹೇಳೇ ಬಿಡು, ನಾಳೆ ಮುಂಜಾನ್ಯಾಗ ಹೋಗಿ ಬಂದ್ಬಿಡುನಂತ.
ಹ್ಞೂ ಆತ್ ತಗೊಂಗಾರ ಹೇಳ್ತಾನೆ ನಮ್ಮ ಅಕ್ಕ ಫೋನ್ ಹಚ್ಚೆ ಫೋಟೋ ಬಿಡಿಸು ನೀನು, ಅದನ್ನ ಫೋಟೋ ಬಿಟ್ಟು ಅವರು ನೋಡ್ಲಿ ಹೇಳ್ತಾನಂತ ನಾಳೆ ಬರ್ತೇವಂತ. ಅವ್ರು ಏನಂತಾರ ಕೇಳ್ಕೊಂಡು ಬಾ ಅಂದ್ರೆ ಹೋಗಿ ಬಂದ್ಬಿಡುನಂತ ನಾಳೆ.
ಹ್ಞೂ ಹ್ಞೂ ಆತ್ ತಗೊಂಗಾರ, ಆತ್ ತಗೋ, ಬರ್ಲಿ ಹಂಗಾರ ನಾನು.
ಏ ಬಾರ ನಾಗಕ್ಕ, ಕುಂದ್ರ ಬಾ, ಚಾ ಕಾಸ್ತನ್ ಬಾ. ಇದೊಂದು ಬುಟ್ಟಿ ಸಗಣಿ ಒಗದ್ ಬರ್ತಾನೆ ಇಲ್ಲೇ ಹಿತ್ತಲ್ದಾಗ, ಬಾ ಚಾ ಕುಡ್ದು ಹೋಗಂತೆ ಬಾ.
ಬೇಡವಾ ಬೇಡ, ನನ್ನ ಗಂಡ ಊಟಕ್ಕೆ ಬಂದ ನಿಂತಿದ್ದ, ಊಟ ಕೊಡ್ಬಾ ಅಂತೇಳಿ ನಾನೇ ಒಂದಿಟ ನಿನ್ನ ಮನೆ ಕಡೆ ಹೋಗಿ ಬರ್ತೇನೆ ತಡಿ ಅಂತೇಳಿ ಬನ್ನಿ ಕಾಯಕತ್ತಾನು. ಹೊಕೆನ್ ತಗೋ, ಊಟಕ್ಕದು ಕೊಡ್ಬೇಕು, ಇನ್ನು ಊಟ ಇಲ್ಲ ನಮ್ದು, ಅತ್ತ ಊಟನ ಮಾಡ್ತೇನೆ ಈಗ ಎಲ್ಲಿ ಚಾ ಊಟದ ಹೊತ್ತಾಗೈತಿ, ಮತ್ತೆ ಬರ್ತೇನೆ ತಗೋ ಹಂಗಾರ. ಅಷ್ಟು ಮಾಡ ಹಂಗಾರ, ಮರಿಬೇಡ, ಹೇಳಂಗಾರ ನಂಗೆ ಏನಿದ್ದು ಫೋನ್ ಹಚ್ಚಿ.
ಹ್ಞೂ ಹ್ಞೂ ಆತ್ ತಗೋ, ಫೋನ್ ಹಚ್ತಾನಂತ ತಗೋಣ.